ಮಧ್ಯಾಹ್ನದ ಊಟಕ್ಕೆ ಬಿಸಿ ಅನ್ನದ ಜೊತೆ ಹಿದ್ಕಿರೋ ಅವರೆಬೇಳೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇವತ್ತು ನಾನು ಹಿದ್ಕಿರೋ ಅವರೆಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಚಿಕ್ಕ ಈರುಳ್ಳಿನ ಸ್ವಲ್ಪ ಉದ್ದುದಕ್ಕೆ ರಫಾಗಿ ಕಟ್ ಮಾಡ್ಕೋತಾ ಇದ್ದೀನಿ, ಇದು ಮಸಾಲೆಗೆ. ಹಾಗೆಯೇ ಇನ್ನೊಂದು ದೊಡ್ಡ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ, ಇದು ಒಗ್ಗರಣೆಗೆ. ಸೊ ಮಸಾಲೆಗೆ ಈರುಳ್ಳಿ ಹೇಗಿದ್ರೂ ನಾವು ಹುರಿದು ಬಿಟ್ಟು ರುಬ್ಬೋದ್ರಿಂದ ಸ್ವಲ್ಪ ಆರಾಮಾಗಿ ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿಕೊಂಡ್ರು ನಡೆಯುತ್ತೆ. ಸೊ ಈ ಒಂದು ಹಿದ್ಕಿರೋ ಅವರೆಬೇಳೆ ಸಾಂಬಾರು ದೋಸೆ, ಚಪಾತಿ, ಪೂರಿ, ಬಿಸಿ ಅನ್ನ ಯಾವುದ್ರ ಜೊತೆ ನೆಂಚ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಈ ಥರ ಮಾಡಿಲ್ಲ ಅಂದರೆ ಟ್ರೈ ಮಾಡ್ಬೋದು. ಈಗ ಒಂದು ಪ್ಯಾನ್ಗೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ, ಒಂದು 5-6 ಬೆಳ್ಳುಳ್ಳಿ, ಒಂದು 1/4 ಕಪ್ಪಷ್ಟು ತೆಂಗಿನಕಾಯಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆಯೇ ಈ ಕಟ್ ಮಾಡ್ಕೊಂಡಿರೋ ಒಂದು ಚಿಕ್ಕ ಈರುಳ್ಳಿನ ಹಾಕಿ ಹುರ್ಕೋತಾ ಇದ್ದೀನಿ. ಅದನ್ನ ಒಂದು 2 ನಿಮಿಷ ಬಾಡಿಸ್ಕೊಂಡ್ಮೇಲೆ ಇದಕ್ಕೆ ಖಾರಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಬದಲು ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಬ್ಯಾಡ್ಗಿ ಹಾಗೆಯೇ ಗುಂಟೂರು ಎರಡನ್ನೂ ಮಿಕ್ಸ್ ಮಾಡಿ ಕೂಡ ಹಾಕೋಬೋದು. ಬ್ಯಾಡ್ಗೆ ಹಾಕಿದ್ರೆ ಇನ್ನೂ ಕೆಂಪಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಹುರ್ಕೊಂಡ್ಮೇಲೆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಆರಕ್ಕಿಡ್ತಾ ಇದ್ದೀನಿ. ಇದು ಆರೋಷ್ಟೊತ್ತಿಗೆ ಇನ್ನೊಂದು ಬಾಣಲಿ ಇಟ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆ ಅಂದರೆ ಏನಿಲ್ಲ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ದೊಡ್ಡ ಈರುಳ್ಳಿ ಕಟ್ ಮಾಡ್ಕೊಂಡಿರೋದನ್ನು ಹಾಕಿ ಒಂಚೂರು ಬಾಡಿಸ್ಕೋಬೇಕು. ಈರುಳ್ಳಿ ಒಂಚೂರು ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪು ಹಾಗೆಯೇ ಹಿದ್ಕಿರೋ ಅವರೆಗೆ ಕಾಳನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಂಡ್ರೆ ಆಯಿತು. ನಾನೊಂದು 200 ಗ್ರಾಮ್ನಷ್ಟು ಹಿದ್ಕಿರೋ ಬೇಳೆ ತೊಗೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಕೆ ಜಿಯಷ್ಟು ಅವರೆಕಾಳು ತೊಗೊಂಡು ಕಾಳು ಬಿಡಿಸ್ಕೊಂಡು ಮತ್ತು ಅದನ್ನು ನೀರಲ್ಲಿ ನೆನೆಸಿ ಅದರ ಸಿಪ್ಪೆ ತೆಗೆದು ಟೋಟಲಾಗಿ ಬಂದಿದ್ದು 200 ಗ್ರಾಮ್ ಅಷ್ಟೇ. ಇವಾಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಒಂಚೂರು ಹುರ್ಕೋತಾ ಇದ್ದೀನಿ. ಇವಾಗ ಮಸಾಲೆ ಏನು ಫ್ರೈ ಮಾಡಿದ್ನಲ್ಲ ಅದು ಆರಕ್ಕಿಟ್ಟಿದ್ದೀನಲ್ಲ, ಅದು ಆರಿದೆ. ಸೊ ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ಅದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲೆಗಳನ್ನ ಹಾಕಿಬಿಟ್ಟು ರುಬ್ಬಿದ್ರೆ ಆಗೋಗುತ್ತೆ. ತುಂಬ easy ಮಾಡೋದು, ಇದಕ್ಕಿನ್ನೇನು ಬೇಳೆ ಎಲ್ಲ ಹಾಕೋದಿಲ್ಲ, ಇಷ್ಟೇ ಹಾಕೋದು. ಸೊ ಇವಾಗ ಮಿಕ್ಸರ್ ಜಾರ್ಗೆ ಇದನ್ನ ಹಾಕ್ಕೊಂಡು ಇದಕ್ಕೆ 1ರಿಂದ 2 ಸ್ಪೂನಷ್ಟು ಸಾಂಬಾರು ಪುಡಿನೂ ಹಾಕೋತಾ ಇದ್ದೀನಿ. ಇದಕ್ಕೆ ಯಾವ ಸಾಂಬಾರು ಪುಡಿ ಬೇಕಾದರೂ ನೀವು ಹಾಕ್ಕೋಬೋದು. ಹಾಗೆಯೇ ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಉಪ್ಪನ್ನ ಕೂಡ ಹಾಕಿ ಇದನ್ನು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ಆಯ್ತಷ್ಟೇ. ತುಂಬ easy ಮಾಡೋದು, ತುಂಬ ಟೇಸ್ಟಿಯಾಗೂ ಇರುತ್ತೆ. ನಾನು ಪ್ರತಿ ವರ್ಷ ಅವರೆಕಾಳು ಸೀಸನಲ್ಲಿ ಈ ಸಾಂಬಾರು ಹಾಗೆಯೇ ಅವರೆಕಾಳು ಸಾಗು ಅಂದರೆ ಹಿದ್ಕಿರೋ ಅವರೆಕಾಳು ಸಾಗು ಮಾಡೇ ಮಾಡ್ತೀನಿ. ಆಲ್ಮೋಸ್ಟ್ ಎವ್ರಿ ವೀಕ್ಲಿ ಒನ್ಸ್ ಅಂತೂ ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ಸೊ ಇವಾಗ ರುಬ್ಬಿರೋ ಪೇಸ್ಟನ್ನ ಈ ಬೇಳೆಗೆ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 5 ನಿಮಿಷ ಕುದಿಯೋಕೆ ಇಟ್ಟರೆ ಆಯಿತು. ಬೇಳೆ ಹೇಗಿದ್ರೂ ಹಿದ್ಕಿರೋದ್ರಿಂದ ಜಾಸ್ತಿ ಹೊತ್ತು ಹಿಡಿಯೋದಿಲ್ಲ ಬೇಯೋದಕ್ಕೆ, ಬೇಗ ಬೇಯುತ್ತೆ. ಇದಿಷ್ಟು ಮಾಡಿಕೊಂಡ್ರೆ ಆಯಿತು. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆಮೇಲೆ ಲಾಸ್ಟಲ್ಲಿ ಉದುರಿಸಿದ್ರೆ ಆಗೋಗುತ್ತೆ. ನಾನಿವತ್ತೇನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ.
ಹಾಗೆ ಮಾಡಿದ್ದೀನಿ ಅಷ್ಟೇ. ಸೊ ತಿಕ್ನೆಸ್ಸು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರನ್ನು ಹಾಕೋಬೋದು.